ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಹಣ್ಣಿನ ರಾಜ ಮಾವು ನಮ್ಮ ರಾಜ್ಯದ ಪ್ರಮುಖ ಹಣ್ಣಿನ ಬೆಳೆ. ಹಾಗಾಗಿ ಮಾವಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಸರ್ಕಾರ ರಾಜ್ಯ ಮಾವು ಅಭಿವೃದ್ಧಿ ನಿಗಮ ಸ್ಥಾಪಿಸಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ರಾಜ್ಯದ ಮಾವನ್ನು ಪರಿಚಯಿಸುವುದು ನಿಗಮದ ಪ್ರಮುಖ ಉದ್ದೇಶ.
ವಾರ್ಷಿಕ ಉತ್ಪಾದನೆ ಏರು ಹಂಗಾಮಿನಲ್ಲಿ ಸುಮಾರು 10 ಲಕ್ಷ ಟನ್ವರೆಗೂ ಇರ್ತದೆ. ಇಳಿ ಹಂಗಾಮಿನಲ್ಲಿ ಅದು 3-4 ಲಕ್ಷ ಟನ್ ಆಗ್ಬೋದು. ವಾಣಿಜ್ಯ ದೃಷ್ಟಿಯಿಂದ ಮಾವು ತುಂಬ ಪ್ರಮುಖವಾದದ್ದು. ಯಾಕಂತಂದರೆ ವಾರ್ಷಿಕ ಮಾವಿನ ಹಣ್ಣಿನ ವಹಿವಾಟು ಕರ್ನಾಟಕದಲ್ಲಿ 1200 ಕೋಟಿ ರೂಪಾಯಿದಷ್ಟು ಇದೆ. ಇಂಥ ಒಂದು ಪ್ರಮುಖವಾದ ಮಾವಿನ ಹಣ್ಣಿನ ಅಭಿವೃದ್ಧಿಗೆ ಕರ್ನಾಟಕ ಸರ್ಕಾರ ಒಂದು ಪ್ರಮುಖವಾದ ಒಂದು ಕ್ರಮವನ್ನು ಕೈಗೊಂಡಿದೆ. ಅದೇನಂತಂದರೆ ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿದೆ. ಅಂದರೆ Karnataka State Mango Development Corporation ಅಂಥೇಳಿ ಈ ಸಂಸ್ಥೆಯನ್ನು 2011ರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದೇವೆ. ಅದು ಕಂಪನೀಸ್ ರಿಜಿಸ್ಟ್ರೇಷನ್ ಆ್ಯಕ್ಟ್ನಲ್ಲಿ. ಈ ಕಂಪನಿಯ ಸ್ಥಾಪನೆಯ ಮುಖ್ಯ ಉದ್ದೇಶ ಏನಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಈ ಪ್ರಮುಖ ಬೆಳೆಯಾದ ಮಾವಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಎಲ್ಲ ಕ್ರಮಗಳನ್ನು ಏರ್ಪಡಿಸುವುದು. ಮುಖ್ಯವಾಗಿ ಉತ್ಪಾದನೆ, ಉತ್ಪಾದಕತೆ, ಗುಣಮಟ್ಟ ಮತ್ತು ಅದನ್ನು ರೈತರಿಗೆ ಎಲ್ಲ ಮಾರ್ಗದರ್ಶನ, ಸ್ವಯಂ ಮಾರಾಟ ಮತ್ತು ವೈಜ್ಞಾನಿಕ ಮಾರಾಟ, ಮೌಲ್ಯವರ್ಧನೆ, ರಫ್ತು ಇವೆಲ್ಲ ಅಂಶಗಳ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಬೆಳೆಯುತ್ತಿರುವಂತಹ ಮಾವನ್ನೇ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೊಂದು ಬ್ರ್ಯಾಂಡ್ ಇಮೇಜನ್ನು ಕ್ರಿಯೇಟ್ ಮಾಡಿಬಿಟ್ಟು ಇದನ್ನು ರಾಷ್ಟ್ರದ ಮತ್ತು ಜಗತ್ತಿನ ಎಲ್ಲ ಮೂಲೆಗಳಿಗೂ ಸಹ ಇದನ್ನು ನಾವು ಆ ಬ್ರ್ಯಾಂಡ್ ಇಮೇಜ್ ಮೂಲಕ ರಫ್ತು ಮಾಡಿಬಿಟ್ಟು ಕರ್ನಾಟಕದ ಮಾವನ್ನು ಎಲ್ಲರಿಗೂ ಪರಿಚಯಿಸಬೇಕು ಅನ್ನುವ ಒಂದು ಗುರಿಯನ್ನು ಸಹ ಈ ನಿಗಮ ಹೊಂದಿದೆ.
ಮಾವಿನ ವೈಜ್ಞಾನಿಕ ಉತ್ಪಾದನೆ, ಗುಣಮಟ್ಟ ವೃದ್ಧಿ, ಸ್ವಯಂ ಮಾರಾಟ ಮಾಡುವ ಕುರಿತು ಮಾವು ಅಭಿವೃದ್ಧಿ ನಿಗಮ ರೈತರಿಗೆ ಸಾಕಷ್ಟು ಸಹಾಯ ಮಾಡುತ್ತಿದೆ.
ಮಾವಿನ ಹಣ್ಣಿನ ವೈಜ್ಞಾನಿಕ ಉತ್ಪಾದನೆಗಾಗಿ ರೈತರಿಗೆ ಎಲ್ಲ ಅಗತ್ಯವಿರುವ ತಂತ್ರಜ್ಞಾನವನ್ನು ನಾವು ತರಬೇತಿ ಕಾರ್ಯಕ್ರಮಗಳು, ಪ್ರಾತ್ಯಕ್ಷಿಕೆ ಮತ್ತು ಪ್ರವಾಸ ಕಾರ್ಯಕ್ರಮಗಳನ್ನೇ ಅವುಗಳ ಮೂಲಕ ರೈತರಿಗೆ ನಾವು ಒದಗಿಸ್ತಾ ಇದ್ದೇವೆ. ಇದರಿಂದ ಈಗಾಗಲೇ ಸಾವಿರಾರು ಜನ ರೈತರಿಗೆ ಪ್ರಯೋಜನ ಆಗಿದೆ. ಅನೇಕ ಜನ ಮಾವು ಬೆಳೆಗಾರರನ್ನ ಶ್ರೀನಿವಾಸಪುರ ಮತ್ತು ಚಿಂತಾಮಣಿ ಮತ್ತು ಕರ್ನಾಟಕದ ಅನೇಕ ಪ್ರಮುಖ ಪ್ರದೇಶಗಳ ಮಾವು ಬೆಳೆಗಾರರನ್ನ ಮಹಾರಾಷ್ಟ್ರಕ್ಕೆ ಒಂದು ವಾರ ಟೂರ್ ಕಳಿಸ್ಕೊಟ್ಟಿದ್ರು. ಅದರ ಮೂಲಕ ಅವರಿಗೆ ಸಾಕಷ್ಟು ತಂತ್ರಜ್ಞಾನ ಸಿಗ್ತಾ ಇದೆ. ಅದೇ ರೀತಿ ಗುಣಮಟ್ಟ ತಮಗೆ ಗೊತ್ತಿದೆ, ಗುಣಮಟ್ಟದ ಉತ್ಪಾದನೆ ಇದ್ದರೆ ಮಾತ್ರ ನಾವು ಅದಕ್ಕೆ ಹಣ್ಣಿಗೆ ಹೆಚ್ಚಿನ ಬೆಲೆಯನ್ನು ನಾವು ಪಡೆಯೋಕ್ಕೆ ಸಾಧ್ಯತೆ. ಅದರಿಂದ ಗುಣಮಟ್ಟವನ್ನು ಹೇಗೆ ಹೆಚ್ಚಿಸಬೇಕು ಅನ್ನೋದ್ರ ಬಗ್ಗೆ ಸಹ ನಾವು ಪ್ರಾತ್ಯಕ್ಷಿಕೆಗಳ ಮೂಲಕ, ತಂತ್ರಜ್ಞಾನದ ಮೂಲಕ ರೈತರಿಗೆ ನಾವು ಪರಿಚಯಿಸ್ತಾ ಇದ್ದೇವೆ. ಮತ್ತು ರೈತರದ್ದು ಇನ್ನೊಂದು ಕೊರಗು ಏನಂತಂದರೆ ತಾವು ಬೆಳೆದಂತಹ ಮಾವಿಗೆ ಸರಿಯಾದ ಬೆಲೆ ಸಿಗದೇ ಇರೋದು. ಇಲ್ಲಿ ಎರಡು ಮುಖ್ಯವಾದ ಅಂಶ ಇವೆ. ರೈತರೇ ಅದನ್ನು ಮಧ್ಯವರ್ತಿಗೆ ಕೊಟ್ಬಿಟ್ರೆ ಅವರು ಕಡಿಮೆ ಬೆಲೆ ಕೊಡಬೇಕಾಗ್ತದೆ, ಲಾಭಾಂಶ ಕಡಿಮೆ ಆಗ್ತದೆ. ಆದ್ದರಿಂದ ನಾವು ಇತ್ತೀಚೆಗೆ ಏನು ಮಾಡ್ತಿದ್ದೇವೆ ಅಂತಂದರೆ, ರೈತರಿಗೆ ಯಾವ ರೀತಿ ಹೇಳ್ತಿದ್ದೇವೆ ಅಂತಂದರೆ, ರೈತರೇ ಸ್ವತಃ ಇವನ್ನ ಗ್ರೇಡ್ ಮಾಡಿಬಿಟ್ಟು ಪ್ಯಾಕ್ ಮಾಡಿಬಿಟ್ಟು ಡಬ್ಬದಲ್ಲಿ ಗ್ರಾಹಕರಿಗೆ ನೇರವಾಗಿ ಕೊಡುವ ಮೂಲಕ ಅವರು ಸ್ವಯಂ ಮಾರಾಟ ಮಾಡಿದರೆ ತಮಗೆ ಹೆಚ್ಚಿನ ಲಾಭಾಂಶವನ್ನು ರೈತರೇ ದೊರಕಿಸ್ಕೊಳ್ಬೋದು. ಇದಕ್ಕಾಗಿ ತೋಟಗಾರಿಕೆ ಇಲಾಖೆ ಮತ್ತು ಮಾವು ಅಭಿವೃದ್ಧಿ ನಿಗಮದ ಮೂಲಕ ಕರ್ನಾಟಕದ ಅನೇಕ ಭಾಗಗಳಲ್ಲಿ, ಮುಖ್ಯವಾಗಿ ಲಾಲ್ಬಾಗ್, ಕಬ್ಬನ್ ಪಾರ್ಕ್ ಮತ್ತು ಬೆಂಗಳೂರಿನ ಇತರ ಭಾಗಗಳು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಮಾವು ಬೆಳೆಯುವ ಎಲ್ಲ ಪ್ರಮುಖ ಜಿಲ್ಲೆಗಳಲ್ಲಿ ಮಾವು ಮೇಳಗಳನ್ನು ನಾವು ಆಯೋಜಿಸ್ತಾ ಇದ್ದೇವೆ. ಇದರ ಮೂಲಕ ಈಗಾಗಲೇ ಸಾವಿರಾರು ಜನ ಮಾವು ಬೆಳೆಗಾರರು ತಾವು ಬೆಳೆದಂಥ ಹಣ್ಣುಗಳನ್ನು ಸ್ವಯಂ ಮಾರಾಟ ಹೇಗೆ ಮಾಡಬೇಕು ಮತ್ತು ಅದರ ಮೂಲಕ ಹೆಚ್ಚಿನ ಲಾಭಾಂಶವನ್ನು ಹೇಗೆ ಪಡೆಯಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ತಿಳುವಳಿಕೆ ರೈತರಿಗೆ ಬಂದಿದೆ. ಇದು ಹೆಚ್ಚು ಹೆಚ್ಚು ಜನಪ್ರಿಯವಾಗ್ತದೆ.
ಮಾವಿನ ಹಣ್ಣುಗಳ ಸಂಸ್ಕರಣೆ ಕುರಿತು ತರಬೇತಿಯನ್ನು ನಿಗಮ ನೀಡುತ್ತಿದ್ದು, ಇದರಿಂದ ರೈತರು ಹೆಚ್ಚಿನ ಲಾಭ ಗಳಿಸಬಹುದಾಗಿದೆ. ರೈತರಿಗೆ ಅಗತ್ಯವಿರುವ ಸಸ್ಯ ಸಂರಕ್ಷಣಾ ಔಷಧಿ, ಮೋಹಕ ಬಲೆಗಳು, ಮ್ಯಾಂಗೋ ಹಾರ್ವೆಸ್ಟರ್ ಮುಂತಾದ ಪರಿಕರಗಳನ್ನು ನಿಗಮ ಒದಗಿಸುತ್ತಿದೆ.
ನಾವು ಮಾವಿನ ಹಣ್ಣಿನ ಗುಡಿ ಕೈಗಾರಿಕೆ ಅಥವಾ ಕಾಟೇಜ್ ಇಂಡಸ್ಟ್ರೀಸ್ನಲ್ಲಿ ಅದನ್ನು ಹೇಗೆ ಸಂಸ್ಕರಿಸಬೇಕು ಅನ್ನೋದ್ರ ಬಗ್ಗೂ ಸಹ ನಾವು ರೈತರಿಗೆ ತರಬೇತಿ ಕೊಟ್ಟಿದ್ದೇವೆ. ಅದರ ಮೂಲಕ ಗ್ರಾಮ ಮಟ್ಟದಲ್ಲಿ ಅಥವಾ ತೋಟದಲ್ಲಿ ಸಹ ಅದನ್ನು ಹೇಗೆ ಸಂಸ್ಕರಿಸಿ ಪಲ್ಪ್ ಮಾಡಿಬಿಟ್ಟು ಅದರ ಮೂಲಕ ರೈತರು ಹೆಚ್ಚಿನ ಬೆಲೆ ತೆಗೆಯೋದ್ರ ಜೊತೆಗೆ ಮತ್ತು ರೈತರಿಗೆ ಅಗತ್ಯವಿರುವಂತಹ ಎಲ್ಲ ಪರಿಕರಗಳು, ವೈಜ್ಞಾನಿಕ ಪರಿಕರಗಳು ಆಗಿರ್ಬೋದು, ಅದು ಸಸ್ಯ ಸಂರಕ್ಷಣಾ ಔಷಧಿ ಆಗಿರ್ಬೋದು, ಅದೊಂದು ಮೋಹಕ ಬಲೆಗಳು ಆಗಿರ್ಬೋದು, ಮ್ಯಾಂಗೋ ಹಾರ್ವೆಸ್ಟರ್ ಆಗಿರ್ಬೋದು, ಡಿಫ್ರೆಂಟ್ ಮಷಿನ್ಸ್ ಆಗಿರ್ಬೋದು, ಇವೆಲ್ಲವನ್ನೂ ಸಹ ನಾವು ನಿಗಮದ ಮೂಲಕ ರೈತರಿಗೆ ನಾವು ಒದಗಿಸೋಕ್ಕೆ ಎಲ್ಲ ಕ್ರಮಗಳನ್ನು ನಾವು ಕೈಗೊಂಡಿದ್ದೇವೆ. ಒಟ್ಟಾರೆ ಮಾವು ಅಭಿವೃದ್ಧಿ ನಿಗಮ ಕರ್ನಾಟಕ ರಾಜ್ಯದಲ್ಲಿ ಮಾವು ಬೆಳೆಗಾರರಿಗೆ ಸರ್ವತೋಮುಖವಾದ ಒಂದು ವ್ಯವಸ್ಥೆಯ ಮೂಲಕ ಅವರು ಹೇಗೆ ಅಭಿವೃದ್ಧಿ ಹೊಂದಬೇಕು ಮತ್ತು ಕರ್ನಾಟಕದ ಮಾವು ರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ಪ್ರಾಮುಖ್ಯತೆ ಗಳಿಸಬೇಕು ಅನ್ನೋದ್ರ ಬಗ್ಗೆ ಅನೇಕ ಸವಿಸ್ತಾರವಾದ ಕಾರ್ಯಕ್ರಮಗಳನ್ನು ನಿಗಮದ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಮುಂಬರುವ ದಿನಗಳಲ್ಲಿ ಈ ಮಾವು ಅಭಿವೃದ್ಧಿ ಕೇಂದ್ರ ಅಭಿವೃದ್ಧಿ ನಿಗಮದ ಹೊಣೆಗಾರಿಕೆ ಜಾಸ್ತಿ ಅಂತ ನಾನು ಹೇಳ್ಕೊಂಡಿದ್ದೇನೆ. ಯಾಕಂತಂದರೆ ಕರ್ನಾಟಕ ರಾಜ್ಯದ ಒಣ ಪ್ರದೇಶಗಳಲ್ಲಿ ಇವತ್ತು ರೈತರು ಹೆಚ್ಚಾಗಿ ಮಾವನ್ನು ನಂಬಿಕೊಂಡಿದ್ದಾರೆ, ಮಾವನ್ನು ಆಶ್ರಯಿಸಿದ್ದಾರೆ ಮತ್ತು ಎಂತಹ ಬರಗಾಲದಲ್ಲಿ ಸಹ ಮಾವು ಸಾಕಷ್ಟು ಚೆನ್ನಾಗಿ ಇಳುವರಿ ಕೊಡ್ತದೆ. ಅದಕ್ಕಾಗಿ ನಾವು ಈಗಾಗಲೇ ಶ್ರೀನಿವಾಸಪುರದಲ್ಲಿ ಮತ್ತು ಚಿಂತಾಮಣಿಯಲ್ಲಿ ಎರಡು full fledged mango development centre ಅಂತ ಮಾಡ್ತೇವೆ. ಇವೆರಡು ಸೆಂಟರ್ಸು ಈ ಮಾವು ಅಭಿವೃದ್ಧಿ ನಿಗಮದ ಕಕ್ಷೆಯಲ್ಲಿಯೇ ಕಾರ್ಯನಿರ್ವಹಿಸ್ತೇವೆ ಮತ್ತು ರೈತರಿಗೆ ಈ ಎರಡು ಕೇಂದ್ರಗಳಿಂದ ಹೆಚ್ಚಿನ ನಾವು ಅವರಿಗೆ ಮುಂಬರುವ ದಿನಗಳಲ್ಲಿ ನೀಡ್ತೇವೆ ಅಂತ ಒಂದು ಆಶಾಭಾವನೆಯನ್ನು ನಾವು ಹೊಂದಿದ್ದೇವೆ.
ಮಾವು ಅಭಿವೃದ್ಧಿ ನಿಗಮ ಪೂರ್ಣ ಪ್ರಮಾಣದ ಮಾವು ಅಭಿವೃದ್ಧಿ ಕೇಂದ್ರಗಳನ್ನು ನಿರ್ಮಿಸಿದ್ದು, ವಿಸ್ತರಣೆ, ತರಬೇತಿ, ಪ್ರಾತ್ಯಕ್ಷಿಕೆ, ಪ್ರವಾಸ ಕಾರ್ಯಕ್ರಮಗಳ ಮೂಲಕ ಮಾವು ಬೆಳೆಗಾರರಿಗೆ ಪ್ರೋತ್ಸಾಹಿಸುತ್ತಿವೆ. ಮಾವು ಬೆಳೆಗಾರರು ಇದರ ಸಂಪೂರ್ಣ ಲಾಭ ಪಡೆದು ಗುಣಮಟ್ಟದ ಮಾವು ಬೆಳೆದು ಸ್ವಯಂ ಮಾರಾಟ ಮಾಡುವ ಮೂಲಕ ಹೆಚ್ಚಿನ ಆದಾಯ ಗಳಿಸಬಹುದು.
ಮಾವು ಅಭಿವೃದ್ಧಿ ನಿಗಮ ಮತ್ತು ಮಾವು ಅಭಿವೃದ್ಧಿ ಕೇಂದ್ರಗಳು ಪ್ರಮುಖವಾಗಿ ರೈತರ ಸೇವೆಗಾಗಿಯೇ ಅವೆರಡು ಸ್ಥಾಪನೆಗೊಂಡಿವೆ. ಮತ್ತು ರೈತರು ಇಲ್ಲಿ ಯಾವ್ಯಾವ ಸೇವೆಯನ್ನು ಮತ್ತು ಯಾವ್ಯಾವ ಸೌಲಭ್ಯಗಳನ್ನು ಪಡೆದುಕೊಳ್ಬೇಕಂತಂದರೆ ಅವರು ಇಲ್ಲಿ ಮುಖ್ಯವಾಗಿ ತರಬೇತಿ, ಪ್ರಾತ್ಯಕ್ಷಿಕೆ, ಪ್ರವಾಸ ಕಾರ್ಯಕ್ರಮಗಳು ಮತ್ತು ಎಲ್ಲ ಪರಿಕರಗಳು, ಮಾವು ವೈಜ್ಞಾನಿಕ ಉತ್ಪಾದನೆಗೆ ಬೇಕಾಗುವಂಥ ಎಲ್ಲ ಪರಿಕರಗಳನ್ನು ಈ ಕೇಂದ್ರದ ಮೂಲಕ, ಈ ನಿಗಮದ ಮೂಲಕ ಅವರು ಪಡೆದುಕೊಳ್ಬೇಕಾಗಿದೆ. ಈ ಅಭಿವೃದ್ಧಿ ಕೇಂದ್ರದಲ್ಲಿ ನಿರ್ವಹಣೆಗೆ ಇಲ್ಲಿ ಉಪನಿರ್ದೇಶಕರಿದ್ದಾರೆ. ಶ್ರೀನಿವಾಸಪುರದಲ್ಲಿ ಒಬ್ಬ ಉಪನಿರ್ದೇಶಕರಿದ್ದಾರೆ. ಅದೇ ರೀತಿ ಚಿಂತಾಮಣಿಯಲ್ಲಿರುವ ಕೇಂದ್ರದಲ್ಲಿ ಸಹ ಉಪನಿರ್ದೇಶಕರಿದ್ದಾರೆ. ಅವರಿಗೆ ಸಾಕಷ್ಟು ಸಿಬ್ಬಂದಿ ಇದೆ. ಇಲ್ಲಿ ಅವರ ಮೂಲಕ ತಮ್ಮನ್ನು ತಾವು ಇಲ್ಲಿ ನೋಂದಾಯಿಸಿಕೊಂಡಲ್ಲಿ ಅಥವಾ ಅವರ ಅಗತ್ಯತೆ ಏನಂತ ಅವರು ಮೊದಲೇ ಇನ್ ಅಡ್ವಾನ್ಸ್ ಆಗಿ ಅವರಿಗೆ ಹೇಳಿದಾಗ ಅವರ ಅಗತ್ಯತೆಗೆ ತಕ್ಕಂತೆ ಇಲ್ಲಿ ತರಬೇತಿ ಕಾರ್ಯಕ್ರಮಗಳು, ಪ್ರಾತ್ಯಕ್ಷಿಕೆ, ಪ್ರವಾಸ ಕಾರ್ಯಕ್ರಮ ಮತ್ತು ಬೇರೆ ಬೇರೆ ಯಾವುದಾದ್ರೂ ಅಗತ್ಯತೆಗಳು ಕಂಡು ಬಂದರೆ ಈ ಕೇಂದ್ರದ ಮೂಲಕ ನಾವು ಅವರಿಗೆ ಒದಗಿಸುವ ಒಂದು ಪ್ರಯತ್ನ ಮಾಡ್ತಿದ್ದೇವೆ. ಮಾವು ಅಭಿವೃದ್ಧಿ ಕೇಂದ್ರದ ವ್ಯಾಪ್ತಿ ಬರೀ ಕೋಲಾರ, ಚಿಕ್ಕಬಳ್ಳಾಪುರ ಅಲ್ಲ, ಇಡೀ ರಾಜ್ಯದ ಉದ್ದಗಲಕ್ಕೂ ಅದರ ವ್ಯಾಪ್ತಿ ಇದೆ. ಕರ್ನಾಟಕ ರಾಜ್ಯದ ಎಲ್ಲ 30 ಜಿಲ್ಲೆಗಳಲ್ಲಿಯೂ ಸಹ ಇದು ಕಾರ್ಯನಿರ್ವಹಿಸ್ತದೆ. ಮಾವು ಬೆಳೆಯುವ ಪ್ರದೇಶಗಳು ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿವೆ. ಅದು ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ, ಕರಾವಳಿ ಕರ್ನಾಟಕ, ಉತ್ತರ ಕರ್ನಾಟಕ, ಎಲ್ಲ ಕಡೆಯೂ ಸಹ ಮಾವು ಇದೆ. ಆದ್ದರಿಂದ ಆ ಎಲ್ಲ ಬೆಳೆಗಾರರ ಅಭಿವೃದ್ಧಿಗಾಗಿ, ಅವರೆಲ್ಲರ ಹಿತ ಕಾಪಾಡಲು ಈ ಮಾವು ಅಭಿವೃದ್ಧಿ ನಿಗಮ ಮತ್ತು ಮಾವು ಅಭಿವೃದ್ಧಿ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇವೆ. ರೈತ ಬಾಂಧವರಲ್ಲಿ ನಾನು ಕಳಕಳಿಯ ವಿನಂತಿ ಏನಂತಂದರೆ, ಇಂತಹದೊಂದು ಸೌಲಭ್ಯವನ್ನು ಮಾವು ಬೆಳೆಗಾರರಿಗಾಗಿ ಇಲ್ಲಿ ಈಗಾಗಲೇ ರಚಿಸಿದೆ. ಅದರ ಸೌಲಭ್ಯವನ್ನು ಎಲ್ಲ ಮಾವು ಬೆಳೆಗಾರರು ಸದುಪಯೋಗ ಪಡಿಸ್ಕೊಳ್ಬೇಕು ಮತ್ತು ತನ್ಮೂಲಕ ತಾವು ಬೆಳೆಯುತ್ತಿರುವಂತಹ ಮಾವಿನ ಬೇಸಾಯವನ್ನು ವೈಜ್ಞಾನಿಕ ತಳಹದಿ ಮೇಲೆ ಅದನ್ನು ರೂಢಿಸಿಕೊಂಡು ಮತ್ತು ಗುಣಮಟ್ಟದ ಮಾವಿನ ಹಣ್ಣುಗಳನ್ನು ಅವರು ಉತ್ಪಾದಿಸಿ ಮತ್ತು ಸ್ವಯಂ ಮಾರಾಟ ಮತ್ತು ಅದಕ್ಕೆ ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಸ್ಕರಣೆ ಮತ್ತು ಅದರದ್ದು ವ್ಯಾಲ್ಯೂ ಎಡಿಷನ್ ನೀವು ಮಾಡೋದರ ಮೂಲಕ ಹೆಚ್ಚಿನ ಲಾಭಾಂಶವನ್ನು ರೈತರು ಪಡ್ಕೊಳ್ಬೇಕಂತ ಒಂದು ಸಂದೇಶವನ್ನು ನಾನು ರೈತರಿಗೆ ಈ ಮೂಲಕ ಹೇಳಲು ಇಚ್ಛಿಸುತ್ತೇನೆ.
ಪ್ರತಿನಿತ್ಯದ ಆಹಾರ ಪದಾರ್ಥಗಳ ತಯಾರಿಕೆಗೆ ತರಕಾರಿ ರೂಪದಲ್ಲಿ ಮತ್ತು ಸಾಂಬಾರ್ ಪದಾರ್ಥದ ರೂಪದಲ್ಲಿ ಈರುಳ್ಳಿ ಬಳಕೆಯಾಗುತ್ತದೆ. ಆದರೆ ಚಿಕ್ಕ ಗಾತ್ರದ ಗಡ್ಡೆಗಳು, ಗಡ್ಡೆ ಕೊಳೆಯುವಿಕೆ ಈರುಳ್ಳಿ ಬೆಳೆಯ ಪ್ರಮುಖ ಸವಾಲುಗಳು.
ಹೆಸರಘಟ್ಟದ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಈರುಳ್ಳಿ ಬೆಳೆಯಲ್ಲಿ ಹೊಸ ತಳಿ ಮತ್ತು ಸುಧಾರಿತ ತಾಂತ್ರಿಕತೆಯನ್ನು ಅಭಿವೃದ್ಧಿಪಡಿಸಿದೆ. ಈ ತಳಿ ಮತ್ತು ಸುಧಾರಿತ ತಾಂತ್ರಿಕತೆಯನ್ನು ಅಳವಡಿಸಿಕೊಂಡು ಗುಣಮಟ್ಟದ ಈರುಳ್ಳಿ ಬೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಹಿರೇನೆಲ್ಲೂರು ಗ್ರಾಮದ ಪ್ರಗತಿಪರ ರೈತರಾದ ಮುರಳೀಧರ್ ಮತ್ತು ಆಲಪ್ಪ ಅವರು.
ಈರುಳ್ಳಿಯನ್ನು ಬೆಳೀತಾ ಇದ್ದೀವಿ 20 ವರ್ಷದಿಂದಲೂ. ನಾವು ಹಿಂದೆ ಎಲ್ಲ ಬೆಳೀತಿದ್ದದ್ದು ಕೇವಲ ನಾವೇ ತಯಾರಿಸ್ತಕ್ಕಂಥ ಬೀಜಗಳಿಂದ ನಾವು ಈರುಳ್ಳಿಯನ್ನು ಬೆಳೀತಾ ಇದ್ವಿ. ಆದರೆ ಈಗ ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರದವರು ನಮ್ಮಲ್ಲಿ ರೈತರುಗಳನ್ನೆಲ್ಲ ಕೂಡಿಸಿಕೊಂಡ್ಬಿಟ್ಟು ಕೆಲವೊಂದು ಮಾಹಿತಿಗಳನ್ನು ಕೊಟ್ಟರು. ನೀವು ಈ ರೀತಿ ಮಾಡಿ ನಾಳೆ ದಿವಸ ನಿಮಗೆ ಇನ್ನೂ ತುಂಬ ಚೆನ್ನಾಗಿ ಇಳುವರಿಗಳು ಎಲ್ಲದು ಬರ್ತದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಾಗ ಅವರ ಪ್ರಕಾರ ಅವರ ಒಂದು ಆದರ್ಶಗಳನ್ನು, ಅವರ ನಿದರ್ಶನಗಳನ್ನು ತೆಗೆದುಕೊಂಡು ನಾವು ರೈತರುಗಳು ಇಲ್ಲಷ್ಟು ಜನ ನಾವೆಲ್ಲರೂ ರೈತರುಗಳು ಸೇರ್ಕೊಂಡ್ಬಿಟ್ಟು ಆ ನಿದರ್ಶನಗಳನ್ನು ತೆಗೆದುಕೊಂಡು ಬೆಡ್ ಮೇಕರ್ಗಳನ್ನು ಅವ್ರು ಕೊಟ್ಟರು ನಮಗೆ. ಅವರ ಸಂಸ್ಥೆಯಿಂದಲೇ ನಮಗೆ ಟ್ರ್ಯಾಕ್ಟ್ರಲ್ಲಿ ಬೆಡ್ ಮೇಕರ್ಗಳನ್ನು ಮಾಡ್ಕೊಂಡು ಅದಕ್ಕೆ ಉಳುಮೆ ಮಾಡೋದು ಯಾವ ರೀತಿ ಅಂತೆಲ್ಲ ತೋರಿಸ್ಕೊಟ್ಟು ಆ ಪದ್ಧತಿನ ನಾವು ಈಗ ಅಳವಡಿಸ್ಕೊಂಡಿದ್ದೇವೆ. ಇಂದಿನ ಪದ್ಧತಿಯಲ್ಲಿ ನಾವು ಮನುಷ್ಯರು ಚೆಲ್ತಾ ಇದ್ವಿ, ಅದರಲ್ಲಿ ಬರ್ತಿದ್ದು ಎಕರೆಗೆ ಕೇವಲ ಒಂದು 60ರಿಂದ 70 ಕ್ವಿಂಟಲ್ ಬರ್ತಾಯಿತ್ತು. ಆದರೆ ಈಗಿನ ವಾಸ್ತವಾಂಶವನ್ನು ನೋಡಿದಾಗ ಈ ಬೆಡ್ ಮೇಕರಿಂದ ನಮಗೆ ಈರುಳ್ಳಿ ಅತಿ ಹೆಚ್ಚಿನದಾಗಿ ಉತ್ತಮ ಕ್ವಾಲಿಟಿ ಮತ್ತು ಉತ್ತಮವಾದ ಒಂದು ಗೆಡ್ಡೆ ದಪ್ಪ ಬರ್ತದೆ. ಯಾವುದೇ ಒಂದು ಇದಿಲ್ಲ ರೀತಿಯಾಗಿ ಒಳ್ಳೆಯ ಗೆಡ್ಡೆಗಳು ಬರ್ತಾ ಇರತಕ್ಕಂಥದ್ದು ಒಂದು ವಾತಾವರಣ ನಾವು ಕಾಣ್ತಾ ಇದ್ದೀವಿ. ಈಗ
ಐಐಎಚ್ಆರ್ ಅವರ ಬೆಡ್ ಮೇಕರ್ ಈರುಳ್ಳಿ ಕೃಷಿಯಿಂದ ಒಂದೇ ಗಾತ್ರದ ಗಡ್ಡೆಗಳು ಲಭ್ಯವಾಗುತ್ತವೆ, ಅಲ್ಲದೆ ಇಳುವರಿ ವೃದ್ಧಿಸಿದೆ ಎಂದು ಮುರಳೀಧರ್ ಸಂತಸ ವ್ಯಕ್ತಪಡಿಸುತ್ತಾರೆ.
ಹಿಂದೆ ನಮಗೆ ಕೇವಲ ಒಂದು ಎಕರೆಗೆ 60ರಿಂದ 70 ಕ್ವಿಂಟಾಲ್ ಬರ್ತಾಯಿತ್ತು. ಈಗ ನಾವು ಈ ಬೆಡ್ ಮೇಕರ್ ಇದೆಲ್ಲ ಮಾಡಿದ ಮೇಲೆ ಒಂದೇ ಯೂನಿಫಾರ್ಮಿಟಿ ಬರ್ತದೆ ಗೆಡ್ಡೆಗಳು. ಹಾಗಾಗಿ ನಾವು ಒಂದು ಎಕರೆಗೆ ಈ ಸರಿ ನಾವು 12ರಿಂದ 13 ಟನ್ನ ನಾವು ಇಳುವರಿನ ನಾವು ತೆಗಿತಾ ಇದ್ದೀವಿ ಈಗ ಈ ಸರಿಯ ಈರುಳ್ಳಿಯಲ್ಲಿ, ಈ ಬೆಡ್ ಮೇಕರ್ ಮಾಡಿ ಅದರಿಂದ ಮಾಡಿರೋದ್ರಿಂದ.
ತಮ್ಮ ತೋಟಕ್ಕೆ ಮುರಳೀಧರ್ ಅವರು ಹನಿ ನೀರಾವರಿ ಅಳವಡಿಸಿಕೊಂಡಿದ್ದಾರೆ. ಬೆಳೆ ಸಮಯದಲ್ಲಿ ಹೆಚ್ಚಿನ ಮಳೆಯಾಗಿದ್ದರೂ ಕೂಡ ಏರುಮಡಿ ಪದ್ಧತಿಯಲ್ಲಿ ಈರುಳ್ಳಿ ಬೆಳೆದಿರುವುದರಿಂದ ಗಡ್ಡೆ ಕೊಳೆತಿಲ್ಲ ಎಂಬುದು ಮುರಳೀಧರ್ ಅವರ ಅಭಿಮತ.
ಗೊಬ್ಬರ ಸ್ಟಾರ್ಟಿಂಗು DAP ಕೊಟ್ವಿ. ಒಂದು ಎಕರೆಗೆ ಒಂದು ಬ್ಯಾಗ್ DAP 50 kg, ಮತ್ತು 20-20 ಅಂತೇಳಿ ಒಂದು ಇದು ಗೊಬ್ಬರ, ಅದನ್ನು ಒಂದು ಬ್ಯಾಗ್ ಕೊಟ್ವಿ. ಆಮೇಲೆ ಪೊಟ್ಯಾಶು ಕೊಟ್ವಿ. ಆನಂತರ ಸೀಡ್ಲಿಂಗ್ ಮಾಡಿದ್ವಿ. ನೀರನ್ನು ನಾವು ಎಲ್ಲ ಡ್ರಿಪ್ ಇರಿಗೇಷನ್ ಮಾಡಿಸಿದ್ವಿ. ಬೆಡ್ ಮೇಕರ್ ಮಾಡಿಬಿಟ್ಟು ಆ ಬೆಡ್ ಮೇಕರಿಗೆ ಡ್ರಿಪ್ಪನ್ನು ಮಾಡಿದ್ವಿ ನಾವು. ಆ ಡ್ರಿಪ್ ಮೂಲಕ ನೀರನ್ನು ಈರುಳ್ಳಿ ನಾವು ಹಾಯಿಸ್ತೀವಿ. ನಾವು ಟ್ರ್ಯಾಕ್ಟ್ರಲ್ಲಿ ಅದನ್ನು ರೈಸಿಂಗ್ ಬೆಡ್ಗಳನ್ನು ಮಾಡಿಸ್ಬಿಟ್ಟು, ರೈಸಿಂಗ್ ಬೆಡ್ಗಳನ್ನು ಮಾಡಿಬಿಟ್ಟು ಟ್ರ್ಯಾಕ್ಟ್ರಲ್ಲಿ ಅದರಲ್ಲಿ ಒಳಲೆ ಬರ್ತದೆ. ನೀರು ಜಾಸ್ತಿ ಮಳೆಗಾಲ ಆದ್ರೂ ಕೂಡ ನೀರು ಬಿದ್ದಿದ್ದು ಅದು ಆ ಒಳಲೆಯಲ್ಲಿ ಕ್ಲೀನಾಗಿ ಹೋಗ್ಬಿಡ್ತದೆ. ಅದು ಈರುಳ್ಳಿಗೆ ಯಾವುದೇ ರೀತಿಯ ಅನ್ಯ ಡ್ಯಾಮೇಜನ್ನು ಅದು ಮಾಡಲಿಲ್ಲ. ಹಾಗಾಗಿ ನಾವು ಬೆಡ್ ಮೇಕರಲ್ಲಿ ಮಾಡ್ತಿರ್ತಕ್ಕಂಥದ್ದು ಉತ್ತಮವಾದ ಪದ್ಧತಿ ಅಂತ ನಾವು ಈಗ ಅಂದ್ಕೊಂಡಿದ್ದೇವೆ. ಈ ವರ್ಷದಿಂದ ಅದನ್ನು ನಾವು ಜಾರಿಗೆ ತಂದ್ಕೊಂಡಿದ್ದೀವಿ ನಾವು ರೈತರುಗಳು. ಹಿಂದೆ ನಮಗೆ 50ರಿಂದ 60 ಕ್ವಿಂಟಾಲ್ ಬರ್ತಿದ್ದದ್ದು ಈಗ ಉತ್ತಮವಾದ ಗೆಡ್ಡೆಗಳು ಒಂದೇ ಥರನಾಗಿ ಸೈಜುಗಳು ಬರೋದ್ರಿಂದ ಈಗ ನಮಗೆ ಹಿಂದಿನಗಿಂತಲೂ ಈಗ ಒಂದು ಎಕರೆಗೆ 40ರಿಂದ 50 ಕ್ವಿಂಟಾಲು ಜಾಸ್ತಿ ಇಳುವರಿಯನ್ನು ನಾವು ಪಡಿತಾ ಇದ್ದೀವಿ. IHR ಒಂದು ಪ್ರೊಡಕ್ಷನನ್ನು ಬಿಟ್ಟಿದ್ದಾರೆ, ವೆಜಿಟಬಲ್ ಸ್ಪೆಷಲ್ ಅಂತೇಳಿ. ಅದನ್ನು ನಾವು ಈರುಳ್ಳಿಗೆ ಅದರ ಜೊತೆಯಲ್ಲಿ ಸ್ಪ್ರೇ ಮಾಡಿದ್ವಿ. ಮತ್ತು ಅವರದೇ ಆದ ವಿಜ್ಞಾನಿಗಳು ನಮಗೆ ಒಂದು ಪ್ಯಾಕೇಜ್ ಸಿಸ್ಟಮಲ್ಲೂ ಕೊಟ್ಟಿದ್ದರು, ಅಮೋನಿಯಂ ಸಲ್ಫೇಟು ಮತ್ತು ಇತರೆ ಇದಿರತಕ್ಕಂಥದ್ದು ಎಲ್ಲದನ್ನು ಕೂಡ ಅದಕ್ಕೆ ಕಾಲಕ್ಕೆ ತಕ್ಕನಾಗಿ ನೀವು ಸ್ಪ್ರೇ ಮಾಡಬೇಕು ಅಂತೇಳಿ. ಅದೆಲ್ಲ ಮಾಡಿದ ತಕ್ಷಣ ಇವತ್ತು ನಮಗೆ ಉತ್ತಮವಾದ ಇಳುವರಿನ ನಾವು ಹಿಂದಿನಗಿಂತಲೂ ಈಗ ಜಾಸ್ತಿ ಇಳುವರಿ ನಾವು ಪಡಿತಾ ಇದ್ವಿ. ಅವರು ಕೊಟ್ಟಂಥ ಪ್ಯಾಕೇಜ್ಗಳನ್ನು ನಾವು ಫಸ್ಟು 10 ದಿನಕ್ಕೆ ಒಂದು ಸ್ಪ್ರೇ ಕೊಟ್ವಿ. ಅದ ನಂತರ ಮತ್ತೆ ಇನ್ನು 15 ಡೇಸ್ ಬಿಟ್ಟು ಮತ್ತೊಂದು ಸ್ಪ್ರೇಯನ್ನು ಮಾಡಿದ್ವಿ. ಮತ್ತು ಅದನ್ನು ಭೂಮಿಯ ವಾತಾವರಣ ಮತ್ತು ಇದರದ ಒಂದು ಈರುಳ್ಳಿಯ ಒಂದು ಇದನ್ನು ನೋಡ್ಕೊಂಬಿಟ್ಟು ಅದಕ್ಕೆ ತಕ್ಕನಾಗಿ ಅವ್ರು ಕೊಟ್ಟಂಥ ಮಾರ್ಗದರ್ಶನ ಪ್ರಕಾರ ನಾವು ಅದನ್ನು ಸ್ಪ್ರೇಗಳನ್ನು ಸಿಂಪರಣೆ ಮಾಡ್ಕೊಂತ ಬಂದ್ವಿ. ನಾವು ಹಿಂದೆ ನಮಗೆ ಇಷ್ಟೊಂದು ಇದು ಗೊತ್ತಿರಲಿಲ್ಲ ವೈಜ್ಞಾನಿಕವಾಗಿ ಇದನ್ನು ಯಾವ್ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದು. ಆದರೆ ಈಗ IHR ಅವರು ಬಂದು ಭಾರತೀಯ ಕೃಷಿ ಸಂಶೋಧನಾ ಕೇಂದ್ರದವರು ಬಂದು ಅವರು ಮಾಡಿರ್ತಕ್ಕಂಥ ಮಾರ್ಗದರ್ಶನದಿಂದ ಈಗಿನ ಅವರು ಅರ್ಕ ಕಲ್ಯಾಣ ಮತ್ತು ಅರ್ಕ ನಿಕೇತನ್ ಕೊಟ್ಟಿರ್ತಕ್ಕಂಥ ಆ ಸೀಡ್ಸು, ಅದರಿಂದ ನಮಗೆ ಉತ್ತಮವಾದ ಗೆಡ್ಡೆಗಳು ಬರ್ತಾ ಇದ್ದಾವೆ ಮತ್ತು ಯಾವುದೇ ರೋಗ ನಿರೋಧಕ ಶಕ್ತಿ ಕೂಡ ಅದರಲ್ಲಿದೆ.
ತಜ್ಞರ ಸಲಹೆ ಮೇರೆಗೆ ಗೊಬ್ಬರ ಪೂರೈಕೆ ಮಾಡಿ ಐಐಎಚ್ಆರ್ ಅವರ ಅರ್ಕಾ ಕಲ್ಯಾಣ್ ಮತ್ತು ಅರ್ಕಾ ನಿಕೇತನ ಈರುಳ್ಳಿ ಬೆಳೆಯುತ್ತಿರುವುದರಿಂದ ಗುಣಮಟ್ಟದ ಗಡ್ಡೆಗಳು ಲಭ್ಯವಾಗುತ್ತಿದ್ದು, ಹೆಚ್ಚಿನ ಬೆಲೆ ದೊರೆಯುತ್ತಿದೆ ಎಂಬುದು ಮುರಳೀಧರ್ ಅವರ ಅನುಭವ.
ಹೋದ ಸರಿ ಎಲ್ಲ ಎಕರೆಗೆ ನಮಗೆ 60ರಿಂದ 70 ಕ್ವಿಂಟಾಲ್ ಬರೋದು ಇಳುವರಿ. ಈಗ ಅರ್ಕ ಕಲ್ಯಾಣ ಅರ್ಕ ನಿಕೇತನ ಹಾಕಿರೋದ್ರಿಂದ ನಮಗೆ 10ರಿಂದ 11 ಟನ್ 12 ಟನ್ವರೆಗೂ ಎಕರೆಗೆ ಇಳುವರಿನ ನಾವು ತೆಗಿತಾ ಇದ್ವಿ. ಆದರೆ ಅದರ ಖರ್ಚು ನಾವು ಮಾಡ್ತಕ್ಕಂಥದ್ದು ಈಗಿನ ಖರ್ಚು ಒಂದು ಎಕರೆಗೆ ನಮಗೆ 15ರಿಂದ 22 ಸಾವಿರ ರೂಪಾಯಿ ಖರ್ಚು ಬರುತ್ತೆ ನಮಗೆ, ಔಷಧಿ ಮತ್ತು ಗೊಬ್ಬರ ಎಲ್ಲ ಸಿಂಪರಣೆ ಎಲ್ಲ ಸೇರಿ. ಹಿಂದೆ ನಾವು ಖರ್ಚು ಮಾಡ್ತಿದ್ದಕ್ಕಂಥದ್ದು ಕೇವಲ 6ರಿಂದ 7 ಸಾವಿರ 8 ಸಾವಿರ ರೂಪಾಯಿ 10 ಸಾವಿರದೊಳಗೆ ನಮ್ಗೆ ಖರ್ಚಾಗ್ತಿತ್ತು. ಆದರೆ ಈಗ ಒಂದು ಸ್ವಲ್ಪ ಒಂದು ಇದಕ್ಕೆ ಅನುಕೂಲಕ್ಕೆ ತಕ್ಕನಾಗಿ ಅದು ಆಗ್ತಾ ಇರೋದ್ರಿಂದ ಅದೇ ನಮಗೇನು ಇದಾಗೋದಿಲ್ಲ. ಆದರೆ ಇವತ್ತಿನ ರೇಟಲ್ಲಿ ನೋಡಿದ್ರೆ ಈರುಳ್ಳಿ ನಮಗೆ ಇವತ್ತು ಬಂಪರ್ ಬೆಳೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಎಕರೆಗೆ ನಮಗೆ ಈಗ ಖರ್ಚು ಬಂದಿರತಕ್ಕಂಥದ್ದು ಕನಿಷ್ಠ ಅಂದರೆ 20ರಿಂದ 23 ಸಾವಿರ ರೂಪಾಯಿ ಖರ್ಚಾಗಿದೆ ಎಕರೆಗೆ. ಈಗಿನ ರೇಟು ನಮ್ಮಲ್ಲೇ ಸ್ಥಳೀಯವಾಗಿಯೇ ಕೂಡ ವರ್ತಕರು ಬಂದು ಅವರೇ ತಗೊಂಡು ಹೋಗ್ತಾ ಇದ್ದಾರೆ. 29 ರೂಪಾಯಿನಿಂದ ಹಿಡಿದು 33, 34 ರೂಪಾಯಿನವರೆಗೂ ಅವರು ಇಲ್ಲೇ ಪರ್ಚೇಸ್ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಎಕರೆಗೆ ನಮಗೆ 10 ಟನ್ ಬಂದ್ರೂ ಕೂಡ 3,40,000 ರೂಪಾಯಿ ಆಗುತ್ತೆ. ಅಲ್ಲಿ ಖರ್ಚು ಹೋಗ್ತಾ ನಮಗೆ 2.5ರಿಂದ 3 ಲಕ್ಷ ರೂಪಾಯಿ ಆದಾಯ ಬರುತ್ತೆ ಸರ್ ನಮಗೆ. ಆದರೆ ಈ ಸರಿ ನೀರಾವರಿಯರು ಅವ್ರದ್ದು ಬಿಟ್ಟರೆ ಅದು IHR ಕೊಟ್ಟಿರ್ತಕ್ಕಂಥ ಬೀಜಗಳಿಂದ ನಮಗೆ ಒಂದು ಸ್ವಲ್ಪ ಅನುಕೂಲಗಳಾಗಿದೆ. ನಾನು ಒಬ್ಬ ರೈತನಾಗಿ ನನ್ನ ಸಹೋದ್ಯೋಗಿ ಮಿತ್ರರಾದಂಥ ರೈತರಿಗೂ ಕೂಡ ನಾನು ನಿಮ್ಮ ಮೂಲಕ ನಾನು ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರದವರು ಏನಿವತ್ತು ನಮಗೆ ಸಲಹೆಗಳನ್ನು ಕೊಟ್ಟು ರೈಸಿಂಗ್ ಬೆಡ್ ಮೇಕರ್ಗಳನ್ನು ಮಾಡಲಿಕ್ಕೆ ಹೇಳಿದಾರೋ ಅದನ್ನು ಮಾಡಿದರೆ ತುಂಬ ಒಳ್ಳೆಯದು. ಅದು ರೈತರಿಗೆ ಭಾರಿ ಅನುಕೂಲಗಳಾಗುತ್ತದೆ ಮತ್ತು ಇದನ್ನು ಉಪಯೋಗಿಸ್ಕೊಂಡ್ರೆ ಹೆಚ್ಚಿನ ಇಳುವರಿನೂ ಕೂಡ ಪಡಿಬೋದು ಅನ್ನೋದು ನಮ್ಮ ಅಭಿಪ್ರಾಯ. ದಯಮಾಡಿ ಎಲ್ಲ ರೈತರಿಗೂ ಕೂಡ ಇದನ್ನು ಹಂತ ಹಂತವಾಗಿ ಮಾಡ್ಕೊಂಡು ಹೋದರೆ ಉತ್ತಮ ಅಂತೇಳಿ ನಾನು ಉತ್ತಮ ಸಲಹೆಯನ್ನು ಕೊಡ್ಲಿಕ್ಕೆ ಬಯಸ್ತೀನಿ ಸರ್.
ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಸ್ಥಳೀಯ ಈರುಳ್ಳಿ ತಳಿಯನ್ನೇ ಬೆಳೆಯುತ್ತಿದ್ದ ಆಲಪ್ಪ ಗಿರಿಯಪುರ ಅವರು ಅದನ್ನು ತೊರೆದು ಹವಾಮಾನ ವೈಪರೀತ್ಯದ ನಡುವೆಯೂ ಐಐಎಚ್ಆರ್ ಅಭಿವೃದ್ಧಿಪಡಿಸಿದ ತಾಂತ್ರಿಕತೆ ಬಳಸಿ ಈರುಳ್ಳಿ ಬೆಳೆದಿದ್ದಾರೆ. ಗುಣಮಟ್ಟದ ಅಧಿಕ ಇಳುವರಿ ನೀಡುವ ಈ ಪದ್ಧತಿ ರೈತರಿಗೆ ವರದಾನದಂತಿದೆ ಎಂದು ಆಲಪ್ಪ ಅಭಿಪ್ರಾಯಪಡುತ್ತಾರೆ.
ಸಾಂಪ್ರದಾಯಿಕವಾಗಿ ಈರುಳ್ಳಿ ಬೆಳೆಯನ್ನು ನಮ್ಮ ಭಾಗದಲ್ಲಿ ಸುಮಾರು ಎಕರೆ ಪ್ರದೇಶದಲ್ಲಿ ಈರುಳ್ಳಿ ಬೆಳೀತಾ ಬಂದಿದ್ದೇವೆ. ಇಂದಿನ ತಲೆಮಾರುಗಳಿಂದ ಈರುಳ್ಳಿ ಬೆಳೆ ಬೆಳೀತಾ ಇರಲಿಲ್ಲ. ಈ ಕೆಲವು ದಶಕಗಳ ಹಿಂದಿನಿಂದ ನಮ್ಮಲ್ಲಿ ಏನು ತೇವಾಂಶ ಕಡಿಮೆ ಇರೋ ಒಂದು ಬೆಳೆ ಬೆಳಿಬೇಕು ಅಂತ ಹುಡ್ಕೊಂಡು ಹೋದಾಗ ನಮ್ಮ ಹಿರಿಯರು ಅವ್ರಿಗೆ ಸಿಕ್ಕಿದ್ದು ಈರುಳ್ಳಿ ಬೆಳೆ. ಮೂಲತಃ ಬೀಜವನ್ನು ಮಹಾರಾಷ್ಟ್ರ ಜಿಲ್ಲೆಯ ಚಾಕನ್ ನಾಸಿಕ್ ಭಾಗದಿಂದ ಬೀಜ ತಗೊಂಬಂದು ಈರುಳ್ಳಿ ಬೆಳೆಯೋದಕ್ಕೆ ಶುರು ಮಾಡಿಬಿಟ್ಟು ಈ ವರ್ಷ ನಮಗೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರದವರು ಈ ಹವಾಮಾನ ವೈಪರೀತ್ಯದಿಂದ ಆಗುವ ಬದಲಾವಣೆ ಬಗ್ಗೆ, ಅದಕ್ಕೆ ಏನು ನಾವು ಕ್ರಮಗಳನ್ನು ಅನುಸರಿಸೋದ್ರ ಬಗ್ಗೆ ತಿಳಿಸೋದಕ್ಕೆ ಮುಂದೆ ಬಂದರು. ಇದು ನಮಗೆ ನಿಜವಾಗ್ಲೂ ರೈತರಿಗೆ ವರದಾನ ಅಂತ ಅನ್ಕೋಬೋದು. ಯಾಕೆಂದರೆ ನಮಗೆ ಅತಿ ಹೆಚ್ಚು ಮಳೆ ಬರುತ್ತೆ, ಇಲ್ಲಾಂದರೆ ಮಳೆ ಇಲ್ಲದೇ ಬೆಳೆ ಒಣಗೋ ಸ್ಥಿತಿ ಇದೆ. ಇವರ ಒಂದು ಏರುಮಡಿ ಪದ್ಧತಿ, ನೀರಾವರಿ ಪದ್ಧತಿ ಅಳವಡಿಸ್ಕೊಳ್ಳೋದ್ರಿಂದ ನಮಗೇನಾಗುತ್ತೆ ಅಂದರೆ ತೇವಾಂಶವನ್ನು ಎಷ್ಟು ಬೇಕೋ ಅಷ್ಟಕ್ಕೆ ಕಾಪಾಡ್ಕೋಬೋದು. ಆಮೇಲೆ ಅತಿವೃಷ್ಟಿಯಾಗಿ ಮಳೆ ಜಾಸ್ತಿ ಆದರೆ ನೀರು ಬಸ್ತೋಗುತ್ತೆ, ಬೆಳೆ ಹಾಳಾಗೋದಿಲ್ಲ. ಇವರು ಏನು ಈಗ ನಮಗೆ ಉತ್ತೇಜನ ಕೊಟ್ಟು ಫೋಲಿಯರ್ ಸ್ಪ್ರೇ ಅಂತ ಏನು ಹೇಳ್ತಾರೆ, ರಸ ನೀರಾವರಿ ಸಿಂಪಡಣೆ ಮಾಡೋ ಆ ಪದ್ಧತಿಯಿಂದ ಉತ್ತಮವಾದ ಬೆಳೆ ಬೆಳೀತಾ ಇದ್ದೀವಿ. ಇದರಿಂದ ನಮಗೆ ಇಳುವರಿ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ನಮಗೆ ನೆರವು ಬರಬೇಕು. ಈ ಏನು ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರದವರು ಇನ್ನೂ ಹೆಚ್ಚಿನ ರೀತಿ ನೆರವನ್ನು, ತಂತ್ರಜ್ಞಾನಗಳನ್ನು ಒದಗಿಸಿಕೊಡ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಮುರಳೀಧರ್ ಮತ್ತು ಆಲಪ್ಪ ಅವರಂತೆ ಆಸಕ್ತ ರೈತ ಬಾಂಧವರು ಐಐಎಚ್ಆರ್ ಅವರ ಹೊಸ ತಳಿ ಮತ್ತು ಸುಧಾರಿತ ತಾಂತ್ರಿಕತೆ ಹಾಗೂ ತಜ್ಞರ ನೆರವು ಪಡೆದು ಗುಣಮಟ್ಟದ ಈರುಳ್ಳಿ ಬೆಳೆದು ಅಧಿಕ ಇಳುವರಿ ಪಡೆಯಬಹುದು.